ಹಾಯ್ ಎಲ್ಲರಿಗೂ, ಹೇಗಿದ್ದೀರಾ ಸ್ನೇಹಿತರೆ? ಇವತ್ತಿನ ರೆಸಿಪಿ ಬಂದು egg fry ಹೇಳ್ಬೋದು. ಇದನ್ನು ನಮ್ಮ ಶಿಶಿರ್ ಹೇಳಿಕೊಟ್ಟ, ಅಂದ್ರೆ ಅವರ ಹಾಸ್ಟೆಲಲ್ಲಿ ಇದು egg fry ಮಾಡ್ತಾರಂತೆ. ತುಂಬಾನೇ ಒಳ್ಳೇದಾದ ಒಂದು ರೆಸಿಪಿ ಅಂತಲೇ ಹೇಳ್ತಿದ್ದ ಬಂದು, ಅಮ್ಮ ಅದನ್ನು ಮಾಡಿ ಅಮ್ಮ ಅಂತ ಹೇಳ್ದ, ಈ ರೀ ಈ ರೀತಿ ಇರ್ತದೆ ಟೇಸ್ಟ್ ಎಲ್ಲ ಮಾಡಿ ಅಂತ. ಹಾಗೆ ನಾನು ಕೂಡ ಒಂದ್ಸಲ ಟ್ರೈ ಮಾಡಿದೆ. ಹಾಗೆ ಹೌದು, ತುಂಬಾನೇ ಅದ್ಭುತವಾದ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಇದನ್ನು ಸೈಡ್ ಡಿಶ್ ಆಗಿ ತಕೊಳ್ಬೋದು ನಾವು. ಪೂರಿ, ಚಪಾತಿ, ದೋಸೆ ಮತ್ತೆ ರೈಸ್ ಜೊತೆ ಕೂಡ ತಿನ್ಲಿಕ್ಕೆ ತುಂಬಾನೇ ಅದ್ಭುತವಾದ ಒಂದು ರೆಸಿಪಿ. ಹಾಗಾದ್ರೆ ಬನ್ನಿ ವಿಡಿಯೋ ನೋಡಿಕೊಂಡು ಬರುವ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ.
ಸ್ನೇಹಿತರೆ, ಒಂದು ರೆಸಿಪಿಯನ್ನು ನೋಡಿದ ತಕ್ಷಣ ಕಣ್ಣಿನ ನೋಟದಲ್ಲಿ ನಮಗೆ ಆ ರೆಸಿಪಿ ಎಷ್ಟು ಚೆನ್ನಾಗಿರ್ಬೋದು ಅಂತ ಅನಿಸ್ತದಲ್ಲ. ಹಾಗಾದರೆ ಬನ್ನಿ ಅಮಿತಾಸ್ ಕಿಚನ್ಗೆ ಹೋಗೋಣ.
ನಾನೀಗಿಲ್ಲಿ ಐದು ಮೊಟ್ಟೆ ಬೇಯಿಸಿ ಸಿಪ್ಪೆ ತೆಗೆದು ತಗೊಂಡಿದ್ದೇನೆ. ಇವಾಗ ಇದನ್ನು ನಾವು ಕಟ್ ಮಾಡಿಕೊಳ್ಳುವ. ಇದರ ವೈಟ್ ಮತ್ತು ಈ ಎಲ್ಲವನ್ನು ಸಪ್ರೇಟ್ ಮಾಡಿಕೊಳ್ಳುವ. ಹಾಗೆ ಇದನ್ನು ಈಗ ಒಂದು ಉದ್ದುದ್ದಕ್ಕೆ ಹೀಗೆ ಕಟ್ ಮಾಡಿಕೊಳ್ಳುವ. ನೀವು ಯಾವ ರೀತಿ ಕೂಡ ಮಾಡ್ಬೋದು, ಸ್ಕ್ವೇರ್ ಕೂಡ ಮಾಡ್ಬೋದು. ನಾನೀಗ ಒಂದು ಮೊಟ್ಟೆಯನ್ನು ಆರು ಭಾಗಗಳಾಗಿ ಮಾಡ್ತಾ ಇದ್ದೇನೆ ಹೀಗೆ. ನೀವು ಅಡ್ಡಕ್ಕೆ ಕೂಡ ಮಾಡಿಕೊಳ್ಬೋದು, ಸ್ಕ್ವೇರ್ ಸ್ಕ್ವೇರ್ ಮಾಡಿ ಮಾಡಿಕೊಳ್ಬೋದು. ಹಾಗೆ ಎಲ್ಲವನ್ನು ಕೂಡ ಹೀಗೆ ಮಾಡಿಕೊಳ್ಳುವ. ಇದು ನನಗೆ ಶಿಶಿರ್ ಹೇಳಿಕೊಟ್ಟಂಥ ಒಂದು ರೆಸಿಪಿ ಅಂತ ಹೇಳ್ಬೋದು. ಒಂದಲ್ಲಿ ಬೆಳಗಾಮಲ್ಲಿ ಮೆಡಿಕಲ್ ಕಾಲೇಜಲ್ಲಿ ಹಾಸ್ಟೆಲಲ್ಲಿ ಈ ರೀತಿ ಮಾಡ್ತಾರಂತೆ ಎಗ್ಗಿದ್ದು ಪಲ್ಯ. ಒಳ್ಳೇದಾಗ್ತದಮ್ಮ, ನೀವು ಕೂಡ ಒಂದ್ಸಲಿ ಮಾಡಿ ಅಂತ ಯಾವಾಗಲೂ ಹೇಳುವನು ಬರುವ ಬಂದಾಗ. ಮೊನ್ನೆ ಸಹ ಒಂದ್ಸಲ ಹೇಳಿದ ಅಮ್ಮ ಮಾಡಿ ಅಂತ. ಹಾಗೆ ಇವತ್ತೊಂದು ನಾನು ಟ್ರೈ ಮಾಡುವಂತ ಇದ್ದೇನೆ. ಹಾಗೆ ನಾನು ಇಷ್ಟರವರೆಗೆ ಮಾಡಲಿಲ್ಲ, ಇದು ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ. ಹಾಗೆ ಎಲ್ಲವನ್ನು ಕೂಡ ಹೀಗೆ ಕಟ್ ಮಾಡಿ ಇಟ್ಕೊಳ್ಳುವ. ಮೊಟ್ಟೆನೆಲ್ಲ ಕಟ್ ಮಾಡಿಕೊಂಡಾಯಿತು. ಎಲ್ಲೋ ಮತ್ತು ಈ ವೈಟನ್ನು ಬೇರೆ ಬೇರೆ ಮಾಡಿ ಇಟ್ಕೊಳ್ಳುವ. ಇಲ್ಲಿ ಕಡಾಯಿಗೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ, ಒಂದು ಸ್ವಲ್ಪ ಸಾಕೀಗ ಫಸ್ಟಿಗೆ. ಇಲ್ಲಿ ಎಣ್ಣೆಗೆ ಈಗ ಒಂದು ಕಾಲು ಚಮಚದಷ್ಟು ಅರಶಿನವನ್ನು ಹಾಕಿಕೊಳ್ಳುವ, ಕಾಲು ಚಮಚದಷ್ಟು ಉಪ್ಪನ್ನು ಕೂಡ ಸೇರಿಸಿಕೊಳ್ಳುವ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಎಣ್ಣೆ ಕಾದ ನಂತರ ಕಟ್ ಮಾಡಿ ಇಟ್ಕೊಂಡ ಈ ಮೊಟ್ಟೆಯ ವೈಟನ್ನು ಇದಕ್ಕೆ ಹಾಕಿಕೊಳ್ಳುವ ನಾವು. ವೈಟನ್ನು ಮಾತ್ರ ಹಾಕಿ ನಿಧಾನಕ್ಕೆ ಹೀಗೆ ಫ್ರೈ ಮಾಡಿಕೊಳ್ಳುವ. ಉಪ್ಪು ಅರಶಿನ ಎಲ್ಲ ಹಾಕಿದ್ರೆ ಉಂಟಲ್ಲ, ಒಂದು ಸ್ವಲ್ಪ ಟೇಸ್ಟ್ ಒಳ್ಳೇದಿರ್ತದೆ. ಹಾಗೆ ಜೊತೆಯಲ್ಲಿ ಉಪ್ಪನ್ನು ಕೂಡ ಹಾಕಿಕೊಂಡು ಹೀಗೆ ಫ್ರೈ ಮಾಡಿದರೆ ಆಯಿತು. ಫ್ರೈ ಮಾಡಿದರೆ ಒಂದು ಸ್ವಲ್ಪ ಇದು ಕ್ರಿಸ್ಪಿನೆಸ್ ಕೂಡ ಇರ್ತದೆ ಎಗ್ಗಿಗೆ ಉಂಟಲ್ಲ, ಒಂದು ಸ್ವಲ್ಪ ಒಂದು ಸ್ವಲ್ಪ ಚೆನ್ನಾಗಿರ್ತದೆ ಟೇಸ್ಟ್. ಇವಾಗ ನೋಡಿ ಇಷ್ಟು ಫ್ರೈ ಆಗಿದೆ, ಸಾಕು. ಇವಾಗ ಒಂದು ಪ್ಲೇಟ್ಗೆ ಇದನ್ನು ತೆಗೆಯುವ ನಾವು. ಈಗ ಇಲ್ಲಿ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡ ಈರುಳ್ಳಿಯನ್ನು ಹಾಕುವ. ನಾನಿಲ್ಲಿ ಎರಡು ಈರುಳ್ಳಿ ತಗೊಂಡಿದ್ದೇನೆ. ಎರಡು, ಮೂರು, ನಾಲ್ಕು ಎಷ್ಟು ಬೇಕಾದರೂ ತಗೊಳ್ಬೋದು. ನಿಮಗೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಬೇಕು ಅಂತಿದ್ರೆ ಜಾಸ್ತಿ ಈರುಳ್ಳಿಯನ್ನು ಹಾಕಿಕೊಳ್ಬೋದು. ಒಮ್ಮೆ ಇದನ್ನು ಹುರ್ಕೊಳ್ಳುವ. ಕಟ್ ಮಾಡಿದ ಬೇವು ಸೊಪ್ಪನ್ನು ಕೂಡ ಹಾಕಿಕೊಂಡೆ. ಈಗ ಇದಕ್ಕೆ ಜಜ್ಜಿಕೊಂಡ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೇನೆ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಕೊಳ್ಬೋದು, ಇಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಕೂಡ ಹಾಕಿಕೊಳ್ಬೋದು. ನಾನು ಇಲ್ಲಿ ಒಂದು ಸ್ವಲ್ಪ ಜಜ್ಜಿಕೊಂಡಿದ್ದೇನೆ, ಹೇಗೆ ಬೇಕಾದರೂ ಹಾಕಿಕೊಳ್ಬೋದು ನೀವು.
ಈರುಳ್ಳಿ ಸ್ವಲ್ಪ ಬೇಗನೆ ಫ್ರೈ ಆಗಲಿ ಅಂತ ಒಂದು ಸ್ವಲ್ಪ ಕಾಲು ಟೀ ಸ್ಪೂನಷ್ಟು ಉಪ್ಪನ್ನು ಕೂಡ ಹಾಕಿಕೊಳ್ಳುವ.
ಸ್ನೇಹಿತರೆ, ಈರುಳ್ಳಿ ಬೇಗನೆ ಫ್ರೈ ಆಗಬೇಕು ಅಂತಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿಕೊಳ್ಬೇಕು, ಆಗ ಬೇಗನೆ ಈರುಳ್ಳಿ ಫ್ರೈ ಆಗ್ತದೆ. ಹಾಗೆ ಟೊಮೆಟೊ ಬೇಗನೆ ಮೆತ್ತಗಾಗಬೇಕು ಅಂತಿದ್ರೆ ಅದಕ್ಕೂ ಕೂಡ ಒಂದು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಅದನ್ನು ಮಗುಚಿ ಮುಚ್ಚಿ ಇಡಬೇಕು. ಅಂದ್ರೆ ಬೇಗ ನಮಗೆ ಟೊಮೆಟೊ ಕೂಡ ಮೆತ್ತಗಾಗ್ತದೆ. ಹಾಗೆ ರಸಮೆಲ್ಲ ಮಾಡುವಾಗ ಈ ಟಿಪ್ಸ್ ಅನ್ನು ಫಾಲೋ ಮಾಡಿ.
ಈಗ ಇದಕ್ಕೆ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡ ಮೂರು ಟೊಮೆಟೊವನ್ನು ಕೂಡ ಹಾಕ್ತಾ ಇದ್ದೇನೆ. ಟೊಮೆಟೊ ಬೇಡ ಅಂತಿದ್ರೆ ಸ್ಕಿಪ್ ಮಾಡ್ಬೋದು. ಟೊಮೆಟೊ ಹಾಕಿದ್ರೆ ಒಂದು ಸ್ವಲ್ಪ ಗ್ರೇವಿ ಎಲ್ಲ ಚೆನ್ನಾಗಿರ್ತದೆ. ಹಾಕಿ ಒಮ್ಮೆ ಚೆನ್ನಾಗಿ ಪೂರ್ತಿದ್ದು ಮೆತ್ತಗಾಗಬೇಕಾ ಆ ರೀತಿ ನಾವಿಲ್ಲಿ ಇದನ್ನು ಹುರ್ಕೊಂಡ್ರೆ ಆಯಿತು. ಇಲ್ಲಿ ಒಂದು ಸ್ವಲ್ಪ ಹೊತ್ತು ಮುಚ್ಚಿಡುವ, ಬೇಗ ಮೆತ್ತಗಾಗಲಿ. ಇವಾಗ ಟೊಮೆಟೊ ಪೂರ್ತಿ ಮೆತ್ತಗಾಗಿದೆ ನೋಡಿ, ಚೆನ್ನಾಗಿ ಮೆತ್ತಗಾಗಿದೆ. ಇವಾಗ ಇದಕ್ಕೆ ಒಂದು ಟೀ ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕಿಕೊಳ್ಳುವ, ಒಂದು ಕಾಲು ಟೀ ಸ್ಪೂನಷ್ಟು ಜೀರಿಗೆ, ಒಂದು ಅರ್ಧ ಟೀ ಸ್ಪೂನಷ್ಟು ಧನಿಯಾ ಪೌಡ್ರು, ಕಾಲು ಟೀ ಸ್ಪೂನಷ್ಟು ಅರಶಿನ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಇಲ್ಲಿ ನಾವು ಉಪ್ಪು ನೋಡಿ ಹಾಕಿಕೊಂಡ್ರೆ ಆಯಿತು. ನಾವು egg fry ಮಾಡುವಾಗ ಕೂಡ ಉಪ್ಪನ್ನು ಸೇರಿಸಿಕೊಂಡಿದ್ದೇವೆ, ಹಾಗೆ ಇಲ್ಲಿ ಮಸಾಲೆಗೆ ಕೂಡ ಉಪ್ಪನ್ನು ಸೇರಿಸಿಕೊಂಡಿದ್ದೇವೆ. ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲೆ ಹಾಕ್ತಾ ಇದ್ದೇನೆ. ನಿಮ್ಮ ಹತ್ರ ಚಿಕನ್ ಮಸಾಲ ಏನಾದರೂ ಇದ್ದರೆ ಅದನ್ನು ಹಾಕಿಕೊಳ್ಬೋದು, ಅದಿಲ್ಲದಿದ್ದರೆ ಗರಂ ಮಸಾಲೆಯನ್ನು ಸೇರಿಸಿಕೊಂಡ್ರೆ ಆಯಿತು. ಗರಂ ಮಸಾಲ ಪೌಡ್ರು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇಲ್ಲೊಂದು ಕಾಲು ಟೀ ಸ್ಪೂನಷ್ಟು ಪೆಪ್ಪರ್ ಪೌಡ್ರನ್ನು ಕೂಡ ಹಾಕ್ತಾ ಇದ್ದೇನೆ. ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. egg recipe ಯಾವಾಗಲೂ ಒಂದೇ ಥರದ ತಿಂದು ತಿಂದು ಬೋರ್ ಅನಿಸಿದಾಗ ಈ ರೀತಿಯೆಲ್ಲ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ಇವಾಗ ಉಪ್ಪೆಲ್ಲ ಕರೆಕ್ಟ್ ಇದೆ ಅಂತ ನೋಡಿಕೊಳ್ಳಿ. ಇವಾಗ ನಾವಿಲ್ಲಿ ಕಟ್ ಮಾಡಿ ಇಟ್ಕೊಂಡ ಕಟ್ ಮಾಡಿ ಫ್ರೈ ಮಾಡಿ ಇಟ್ಕೊಂಡ ಎಗ್ಗನ್ನು ಇದಕ್ಕೆ ಸೇರಿಸಿಕೊಳ್ಳುವ. ಒಮ್ಮೆ ನಿಧಾನಕ್ಕೆ ಹದವಾಗಿ ಇದನ್ನೊಮ್ಮೆ ಹೀಗೆ ಮಗುಚಿಕೊಂಡ್ರೆ ಆಯಿತು. ಬೆಂಕಿಯನ್ನು ಸಿಮ್ಮಲ್ಲಿ ಇಟ್ಕೊಳ್ಳುವ.
ಇವಾಗ ಕೊನೆಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳುವ. ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡುವ.
ಸ್ನೇಹಿತರೆ, ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಚಾನಲ್ಗೆ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. ನಾಳೆ ನಾವು ಹೊಸ ಬ್ಲಾಗ್ ಅಥವಾ ರೆಸಿಪಿ ಬಂದು ಸಿಗೋಣ. ಅಲ್ಲಿವರೆಗೆ take care, bye bye, thank you ಸ್ನೇಹಿತರೆ.